ಗೃಹಲಕ್ಷ್ಮಿ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತನೇ ಕಂತು ಸ್ನೇಹಿತರೆ ಎಲ್ರಿಗೂ ಜಮಾ ಆಗ್ತಿರುವಂಥದ್ದು. ಪ್ಲಸ್ ಎರಡು ಸಾವಿರ ಪ್ಲಸ್ ಎರಡು ಸಾವಿರ is equal to ನಾಲ್ಕು ಸಾವಿರ. ಒಟ್ಟಿನಲ್ಲಿ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಸಾವಿರ ರೂಪಾಯಿ ಹಣ ಇಲ್ಲಿ ಜಮೆ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲಿಗೆಲ್ಲ ಅಂದರೆ ಯಾರಿಗೆಲ್ಲ ಹಣ ಜಮೆ ಆಗುತ್ತೆ, ಎಲ್ಲಿಗೆಲ್ಲ ಹಣ ಜಮೆ ಆಗುತ್ತೆ, ಯಾವಾಗ ಹಣ ಬರುತ್ತೆ, ಇದ್ರ ಬಗ್ಗೆ ಒಂದಿಷ್ಟು ಡಿಸ್ಕಸ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಎಲ್ಲರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಪ್ಲಸ್ is equal to ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಿರುವಂಥದ್ದು. ಯಾವಾಗ ಹಣ ಬರುತ್ತೆ, ಏನು ಕತೆ, ಅದ್ರ ಬಗ್ಗೆ ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಹಣ ಇಲ್ಲಿ ಜಮೆ ಆಗ್ತಾ ಇರುವಂಥದ್ದು ಒಟ್ಟು ಇಲ್ಲಿ ಇಪ್ಪತ್ತ ಒಂಬತ್ತು ಜಿಲ್ಲೆಗೆ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಆ ಇಪ್ಪತ್ತೊಂಬತ್ತು ಜಿಲ್ಲೆಗಳ ಹೆಸರನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇಪ್ಪತ್ತೊಂಬತ್ತು ಜಿಲ್ಲೆಗಳ ಹೆಸರನ್ನು ಒಂದೊಂದಾಗಿ ನಾನು ನಿಮಗೆ ರಿವೀಲ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ. ಇಪ್ಪತ್ತೊಂಬತ್ತು ಜಿಲ್ಲೆಗಳ ಹೆಸರನ್ನು ಫಸ್ಟ್ ಆಫ್ ಆಲ್ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ, ಹಾವೇರಿ, ಮಂಡ್ಯ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಬಾಗಲಕೋಟೆ, ಚಿತ್ರದುರ್ಗ, ಬಳ್ಳಾರಿ ಆ್ಯಂಡ್ ಬೀದರ್ ಆ್ಯಂಡ್ ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಜಿಲ್ಲೆಗಳು ಯಾವುದಪ್ಪ ಅಂತಂದರೆ ಯಾದಗಿರಿ, ಗದಗ ಆ್ಯಂಡ್ ಅದರಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ಜಿಲ್ಲೆಗಳು ಆ್ಯಂಡ್ ಅದರಲ್ಲಿ ಇನ್ನೂ ನೈಂಟಿ ಫೈವ್ ಪರ್ಸೆಂಟ್ ಜಿಲ್ಲೆಗಳಿಗೆ ಇಲ್ಲಿ ಹಣ ಬರ್ತಾ ಇರುವಂಥದ್ದು. ಇಪ್ಪತ್ತೊಂಬತ್ತು ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಅಂತಲೇ ಆಯಿತು. ಯಾಕಪ್ಪ ಅಂತಂದರೆ ಇಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಜಿಲ್ಲೆ ಅಂತಲೇ ಹೇಳ್ಬೋದು. ಏನು ಭಾರಿ ಜಿಲ್ಲೆ ಏನಿಲ್ಲ ಡೆಫಿನೆಟಾಗಿ. ಹಾಗಾಗಿ ಇವ ನೈಂಟಿ ಫೈವ್ ಅಂತಲ್ಲ, ಆಲ್ಮೋಸ್ಟ್ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಯಿತು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಅಷ್ಟು ಕಮ್ಮಿ ಅಂತಲ್ಲ, ಡೆಫಿನೆಟಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಏನು ಇಲ್ಲಿ ಫ ಹಂಡ್ರೆಡ್ ಪರ್ಸೆಂಟೇ ಆಯಿತು. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರೋ ಹಾಗೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಇಲ್ಲಿ ಹಣ ಜಮೆ ಆಗ್ತಾ ಇರುವಂಥದ್ದು. ಆ್ಯಂಡ್ ಉಡುಪಿಯಿಂದ ಹಿಡಿದು ಆಲ್ಮೋಸ್ಟ್ ಇಲ್ಲಿ ನಿಮಗೆ ಕೋಲಾರದಿಂದ ಹಿಡಿದು ಆಲ್ಮೋಸ್ಟ್ ಕೆಳ ಜಿಲ್ಲೆಯಿಂದ ಹಿಡಿದು ಆಲ್ಮೋಸ್ಟ್ ಇಲ್ಲಿ ಮೇಲು ಮೇಲು ತುದಿವರೆಗೂ ಆಲ್ಮೋಸ್ಟ್ ಜಿಲ್ಲೆಗಳಿಗೂ ಹಣ ಬರ್ತಾ ಇರುವಂಥದ್ದು. ಇಡೀ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಏನು ಕೆಳಗಿಂದ ಹಿಡಿದು ಮೇಲ್ವರೆಗೂ ಏನು ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೆ ಹಣ ಬರ್ತಾ ಇರುವಂಥದ್ದು. ಅಂತಂದರೆ ಕೆಳಗಿನ ಜಿಲ್ಲೆಗಳಿಂದ ಹಿಡಿದು ಮೇಲಿನ ಜಿಲ್ಲೆಗಳ ಅಂದರೆ ಹೊರಗೆ ಅಂತಂದರೆ ನಮ್ಮ ಒಂದು ಆಲ್ಮೋಸ್ಟ್ ಇಲ್ಲಿ ಉಡುಪಿ ಆಲ್ಮೋಸ್ಟ್ ಏನು ಇಲ್ಲಿ ನೈಂಟಿ ಪರ್ಸೆಂಟ್ ಕೋಲಾರ ಅಂತಂದರೆ ಕೆಳಗೆ ಬರುತ್ತೆ. ಕರ್ನಾಟಕದ ಕೆಳಭಾಗದಿಂದ ಹಿಡಿದು ಮೇಲ್ಭಾಗದವರೆಗೂ ಕೂಡ ಡೆಫಿನೆಟ್ ಆಗಿ ಎಲ್ಲ ಜಿಲ್ಲೆಗಳಿಗೆ ಹಣ ಬರ್ತಾ ಇರುವಂಥದ್ದು. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಎಲ್ರಿಗೂ ಹಣ ಜಮೆ ಆಗಲಿ ಸ್ನೇಹಿತರೆ.
ಕೆಳಗಿನ ಜಿಲ್ಲೆಯಿಂದ ಹಿಡಿದು ಮೇಲಿನ ಜಿಲ್ಲೆವರೆಗೂ, ಕೆಳ ಜಿಲ್ಲೆಯಿಂದ ಹಿಡಿದು ಮೇಲಿನ ಜಿಲ್ಲೆವರೆಗೂ ಆಲ್ಮೋಸ್ಟ್ ಇಲ್ಲಿ ಎಲ್ಲರ ಅಕೌಂಟಿಗೂ ಇದುವರೆಗೂ ಹಣ ಜಮೆ ಆಗಿದೆ. ಇನ್ನು ಮುಂದೂ ಕೂಡ ಹಣ ಜಮೆ ಆಗುತ್ತೆ, ಸಂಶಯ ಪಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಡೆಫಿನೆಟಾಗಿ ಎಲ್ಲರೂ ಅಕೌಂಟಿಗೂ ಹಣ ಇಲ್ಲಿ ಜಮೆ ಆಗಿ ಆಗುತ್ತೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ನಾನು ಹೇಳುವಂಥ ಒಂದಿಷ್ಟು ಕೆಲಸವನ್ನು ಮಾಡ್ಕೊಳ್ಬೇಕಾಗ್ತದೆ. ಫಸ್ಟ್ ಆಫ್ ಆಲ್ ಶುರು ಮಾಡೋ ಸ್ನೇಹಿತರೆ, ಸೆಕೆಂಡ್ ಇನ್ಫಾರ್ಮೇಷನನ್ನು ಸ್ನೇಹಿತರೆ ಏನಪ್ಪ ಅಂತಂದರೆ ಸಿಂಪಲಾಗಿ ನಾನು ನಿಮಗೆ ಮೂರು ನಿಮಿಷದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಪ್ಪ ಅಂತಂದರೆ ಇಲ್ಲಿ ಒಂದು N C P I mapping, ಇದು ಕೆಲವರಿಗೆ ಗೊತ್ತಿರ್ ಗೊತ್ತಿರಲಿಕ್ಕಿಲ್ಲ, ಅಂತಂದರೆ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಮತ್ತು ಕೆಲವರಿಗೆ ಗೊತ್ತಿದೆ, ಅದ್ರ ಬಗ್ಗೆ ತುಂಬ ಅಂದರೆ ತುಂಬ ಜನರಿಗೆ ನಾಲೆಜ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಲವರಿಗೆ ಗೊತ್ತಿಲ್ಲ, ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿದೆ ಅಂತಲೂ ಅಲ್ಲ, ಅಂದರೆ ಫಿಫ್ಟಿ ಫಿಫ್ಟಿ ಜನರಿಗೆ ಗೊತ್ತಿದೆ. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇರ ಇಲ್ಲದೆ ಇರೋದಕ್ಕೆ ಮೇಯ್ನ್ ಕಾರಣ ಮೇಯ್ನ್ ಕಾರಣ ಏನಪ್ಪ ಅಂತಂದರೆ N C P I mapping. N C P I mapping ಅಂತಂದರೆ ಏನು ಸರ್ ಅದು? ಏನು ನಾವು ಹೆಸರೇ ಕೇಳಿಲ್ವಲ್ಲ, N C P I mapping ಅಂತಂದರೆ ಈ ರೀತಿಯೂ ಇರುತ್ತಾ? ಈ ಇದು ಏನು ಇದು N C P I mapping ಅಂತಂದರೆ ಅರ್ಥ ಏನು? ಅದು ಅದು ಏನದು N C P I mapping ಅನ್ನೋದು ಏನು ನಮಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್ ಅಂತ ಕೇಳ್ತೀರಿ ನೀವು. ಡೆಫಿನೆಟಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ N C P I mapping ಏನಪ್ಪ ಅಂತಂದರೆ ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತಗೊಳತ್ತೆ. E K Y C same, E K Y C ಅನ್ನುವಂಥದ್ದನ್ನು ಕೂಡ ಸೇಮ್ ಅಂತಲೇ ಹೇಳ್ಬೋದು. E K Y C it's a very very important. ಅದನ್ನೇ ಅದನ್ನೇ ಹೇಳ್ತಿರುವಂಥದ್ದು ನಾನು. ಇ ಕೆ ವೈ ಸಿನೂ ಕೂಡ ಸೇಮ್, ಇ ಕೆ ವೈ ಸಿನೂ ಕೂಡ ನೀವು ಮಾಡಬೇಕು. ಇ ಕೆ ವೈ ಸಿನೂ ಕೂಡ ಡೆಫಿನೆಟಾಗಿ ಡೆಫಿನೆಟಾಗಿ ನೀವು ಇ ಕೆ ವೈ ಸಿನೂ ಕೂಡ ಮಾಡಲೇಬೇಕಾಗ್ತದೆ. ಆ್ಯಂಡ್ ಇಲ್ಲಿ ಇ ಕೆ ವೈ ಸಿ ಯಾರ್ದು ಆಗಿಲ್ಲ ಅವರು ಏನು ಕೆಳಗಡೆ ಕಮೆಂಟ್ ಮಾಡಿ, ನಿಮಗೆ ನಾನೇ ಏನು ಕಮೆಂಟ್ ಮಾಡ್ತೀನಿ. ಡೆಫಿನೆಟಾಗಿ ನೀವು ಹೋಗಿಬಿಟ್ಟು ವಿಡಿಯೋವನ್ನು ನಮ್ಮೊಂದು ವಿಡಿಯೋವನ್ನು ನೋಡಿಬಿಟ್ಟು ಆ್ಯಂಡ್ ಅದಾದಮೇಲೆ ಕೆಳಗಡೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಮತ್ತು ಇ ಕೆ ವೈ ಸಿ ಆಗಿಲ್ಲ ಅನ್ನುವರಿಗೆ ದಯವಿಟ್ಟು ನಾನು ಇನ್ನೊಂದು ವಿಚಾರ ಹೇಳುವಂಥದ್ದು, ಇನ್ನೊಂದು ಸಜೆಷನ್ ಬೇಕಾದರೆ ಅಂದ್ಕೊಳ್ಳಿ. ನೀವು ಯೂಟ್ಯೂಬಲ್ಲಿ ಹೋಗಿ how to create a E K Y C, how to process a E K Y C, ಏನು ಬೇಕಾದ್ರೂ ಹೊಡಿ ನೀವು, ಇ ಕೆ ವೈ ಸಿ ಅಂತ ಹೊಡೀರಿ, ಕನ್ನಡ ಬೇಕಾದರೂ ಹೊಡೀರಿ, ಅದರಲ್ಲೂ ಕೂಡ ಬರುತ್ತೆ. ಕನ್ನಡದಲ್ಲೂ ಕೂಡ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡುವಂಥದ್ದು ಹೇಗೆ, ಒಂದಿಷ್ಟು ಕೋರ್ಸ್ಗಳು ಬರುತ್ತೆ. ಕೋರ್ಸ್ ಅಂತಂದರೆ ಕೋರ್ಸ್ ಅಂತಲ್ಲ, ಅಂತಂದರೆ ಸಿಂಪಲಾಗಿ ಅದನ್ನು ಹೇಗೆ ಕಂಪ್ಲೀಟ್ ಮಾಡುವಂಥದ್ದು, ಅದನ್ನು ಹೇಗೆ ಸರಿ ಮಾಡುವಂಥದ್ದು, ಅದನ್ನು ಪ್ರೊಸೆಸನ್ನು ಫುಲ್ಫಿಲ್ ಮಾಡುವಂಥದ್ದು ಹೇಗೆ ಅಂತ ಅದರಲ್ಲಿ ಏನು ಖಂಡಿತವಾಗ್ಲೂ ಅವರು ತಿಳಿಸ್ಕೊಡ್ತಾರೆ. ಸಿಂಪಲಾಗಿ ನೀವು ಅದನ್ನು ಪಡ್ಕೊಳ್ಬೋದು, ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇ ಕೆ ವೈ ಸಿ ಎಲ್ರಿಗೂ ಇ ಕೆ ವೈ ಸಿಯಿಂದನೂ ಕೂಡ ಎಲ್ಲರಿಂದನೂ ಕೂಡ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗಲಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ ಅಂತ ಹೇಳ್ತಾ, ಎಲ್ಲರೂ ಕೂಡ ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ಫಾಲೋ ಮಾಡೋದು ನಮ್ಮ ಮರಿಬೇಡಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಒಂದು Ashray Updates Kannada YouTube ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ, ಸಿಗೋಣ ಎಲ್ರಿಗೂ ಬಾಯ್.